ನಮಸ್ಕಾರ ಸ್ನೇಹಿತರೆ, ಎಲ್ಲರಿಗೂ Vijayapur foodsಗೆ ಸ್ವಾಗತ. ಇವತ್ತಿನ ನಮ್ಮ ರೆಸಿಪಿ ಪಡ್ಡದ ಬ್ಯಾಟರ್ ಹೆಂಗೆ ರೆಡಿ ಮಾಡೋದು ಅಂತೇಳಿ ನಿಮ್ಮ ಜೊತೆಗೆ ಶೇರ್ ಮಾಡ್ತೀನಿ. ಭಾಳ ಅಂದ್ರೆ ಭಾಳ ಮಸ್ತಾಗಿದ್ದು, ಅಗದಿ ಪಳ್ಳ ಕುರು ಕುರು ಕ್ರಿಸ್ಪಿ ಮೆತ್ತಗಾಗಿದ್ದು, ಇಷ್ಟು ಟೇಸ್ಟಿಯಾಗಿದ್ದು ಅಲ್ಲ ಪಡ್ಡ, ಅದನ್ನು ಹೆಂಗೆ ಮಾಡೋದು ಅಂತೇಳಿ ನಿಮ್ಮ ಜೊತೆಗೆ ಶೇರ್ ಮಾಡ್ತೀನಿ. ಅದಕ್ಕಿಂತ ಮುಂಚೆ ನನ್ನ ಚಾನಲ್ ಇನ್ನುವರೆಗೂ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ. ವಿಜಯಪುರದ ಯಾವುದೋ ಹೊಸ ರೆಸಿಪಿ ನೋಡೋಕೆ ಇಷ್ಟಪಡ್ತಿದ್ರೆ ಅಂದರೆ ಕಮೆಂಟ್ ಬಾಕ್ಸ್ ಒಳಗೆ ಕಮೆಂಟ್ ಮಾಡಿರಿ. ಫಸ್ಟಿಗೆ ನೋಡಿರಿ, ನಾನಿಲ್ಲಿ ಬರೋಬ್ಬರಿ 2 ಬಟ್ಟಲ್ದಷ್ಟು ಅಕ್ಕಿ ತೊಗೊಂಡಿನಿ, ರೇಷನ್ ಅಕ್ಕಿ ತೊಗೊಂಡಿನಿ. ಆಮೇಲೆ ಅರ್ಧ ಬಟ್ಟಲ್ದಷ್ಟು ಉದ್ದಿನ ಬೇಳೆ ತೊಗೊಂಡಿನಿ. ಅರ್ಧ ಬಟ್ಟಲ್ಕಿಂತ ಸ್ವಲ್ಪ ಕಡಿಮೆನ ಹಾಕ್ಕೊಂಡಿನಿ. ಆಮೇಲೆ ಒಂದು ಸ್ವಲ್ಪ ಕಡ್ಲಿ ಬೇಳೆ ಹಾಕ್ಕೊಂಡಿನಿ. ಆಮೇಲೆ ಒಂದು ಚಮಚದಷ್ಟು ಮೆಂತ್ಯ ಹಾಕ್ಕೊಂಡಿನಿ. ಇದನ್ನೆಲ್ಲ ಮಿಕ್ಸ್ ಮಾಡಿಕೊಂಡು ಒಂದು 5ರಿಂದ 6 ಸತಿ ಈ ಅಷ್ಟು ಐಟಮ್ಸನ್ನು ಚೆಂದಾಗೆ ಕಲಸಿ ಚೆಂದಾಗೆ ತೊಳ್ಕೊಬೇಕು. ಚೆಂದಾಗೆ ನೀಟಾಗಿ ತೊಳ್ಕೊಂಡ್ಮೇಲೆ ನೋಡಿರಿ, ನೀರು ಫುಲ್ ತಿಳಿಯಾಗಿ ಬರ್ತೈತಿ. ನಾನು ಒಂದು 5-6 ಸತಿ ತೊಳ್ಕೊಂಡಿನಿ, ನೀವು ಅಷ್ಟನ್ನು ತೊಳ್ಕೊರಿ. ತೊಳ್ಕೊಂಡಾದ್ಮೇಲೆ ಒಂದು 8 ತಾಸು ತನಕ ಇದನ್ನು ನೆನಿಲಿಕ್ಕೆ ಬಿಟ್ಟುಬಿಡಬೇಕು. 8 ತಾಸು ನೆನೆದಾದ್ಮೇಲೆ ನೋಡಿರಿ, ಎಲ್ಲ ಎಷ್ಟು ಚಂದ ನೆನೆದಾವ. ಎಲ್ಲ ನೆನೆದ ಮೇಲೆ ನಾವು ಇದನ್ನು ರುಬ್ಕೊಳ್ಳೋಣ. ರುಬ್ಕೊಳ್ಳೋಕ್ಕಿಂತ ಮುಂಚೆ ಇದ್ರ ಒಳಗೆ ಒಂದು ಸ್ವಲ್ಪ ಒಂದು ಹಿಡಿಯಷ್ಟು ಅವಲಕ್ಕಿ ಹಾಕ್ಕೊಳ್ಳೋಣ. ನೀವು ಅವಲಕ್ಕಿನೂ ಹಾಕೋಬೋದು ಅಥವಾ ಚುನುಮುರಿನೂ ಹಾಕೋಬೋದು, ಯಾವುದು ಬೇಕು ಅದನ್ನು ಎರಡರಾಗ ಒಂದು ಹಾಕೋಬೋದು. ಸೊ ಇದನ್ನು ಮಿಕ್ಸಿ ಜಾರ್ ಒಳಗೆ ಹಾಕಿ ಎಲ್ಲ ಮಿಕ್ಸ್ ಮಾಡಿ ಚಂದಾಗೆ ಫುಲ್ ಫೈನ್ ಪೇಸ್ಟ್ ಆಗುವಂಗೆ ರುಬ್ಕೋಬೇಕಾಗ್ತೈತಿ. ನೀವು ಇದೇ ಬ್ಯಾಟರ್ಲೆ ದೋಸೆ ಮಾಡ್ತಿದ್ರೆ ಅಂದ್ರೆ ಒಂದು ಸ್ವಲ್ಪ ಫುಲ್ ಸಣ್ಣಗೆ ರುಬ್ಕೋರಿ, ಇಲ್ಲ ಪಡ್ಡ ಮಾಡ್ತಿದ್ರೆ ಒಂದು ಸ್ವಲ್ಪ ತರಿ ತರಿಯಾಗಿ ರುಬ್ಕೊಂಡ್ರು ನಡಿತೈತಿ. ಸೊ ನೋಡ್ರಿಲೆ, ನಾನು ಅಷ್ಟು ರುಬ್ಕೊಂಡು ಒಂದು ದೊಡ್ಡ ಬೋಗಣಿ ಒಳಗೆ ಇದನ್ನು ಹಾಕಿಡ್ತೀನಿ. ಸೊ ಮಸ್ತ್ ಹಿಟ್ಟು ಬ್ಯಾಟರ್ ರೆಡಿ ಆಗಿತ್ತು ನಮ್ದು. ಸೊ 2 ರೌಂಡ್ ಒಳಗೆ ಮುಗಿದು ಬಿಡ್ತು. ಸೊ 2 ರೌಂಡೊಳಗೆ ಇದನ್ನು ಬೋಗಣಿ ಒಳಗೆ ಹಾಕಿಟ್ಟು ಇಡೀ ರಾತ್ರಿ ಇದನ್ನು ನಾನು ಫರ್ಮೆಂಟ್ ಆಗೋಕೆ ಇಟ್ಟುಬಿಟ್ಟಿದ್ದೆ. ಸೊ ನೋಡಿರಿ, ನೆಕ್ಸ್ಟ್ ಡೇ ಮಾರ್ನಿಂಗ್ ಇದು ಆಲ್ಮೋಸ್ಟ್ ಉಬ್ಬೈತಿ. ಉಬ್ಬಿದಾದ್ಮೇಲೆ ಇದನ್ನು ನಾವು ಚೆಂದಾಗಿ ಕಲಿಸ್ಕೋಬೇಕು. ನೋಡಿರಿ, ರಾತ್ರಿ ರುಬ್ಬಿದಾಗ ಬಬಲ್ಸ್ ಇರಲಿಲ್ಲ, ಈಗ ಎಷ್ಟು ಚಂದ ಅದ್ರೊಳಗೆ ಸಣ್ಣ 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 ಬಬಲ್ಸ್ ಬಂದೈತಂದ್ರೆ ಪ್ರಾಪರ್ಲಿ ಫರ್ಮೆಂಟ್ ಆಗೈತಿದು. ನಾನು ಇದ್ರೊಳಗೆ ಒಂದು ಸ್ವಲ್ಪನ ಉಪ್ಪು ಹಾಕಿ ಹಿಟ್ಟನ್ನು ಕಲಸಿಟ್ಕೊಂಡಿನಿ. ನೀವು ಹಿಟ್ಟು ಉಳಿಸೋರು ಇದ್ರಂದ್ರೆ ಒಂದು ಸ್ವಲ್ಪ ಉಪ್ಪು ಹಾಕೋಕ್ಕಿಂತ ಮುಂಚೆನೇ ತೆಗೆದು ಫ್ರಿಜ್ ಒಳಗೆ ಇಟ್ಕೋಬೇಕು. ನೋಡಿರಿ, ಬ್ಯಾಟರ್ ನೋಡಿದ್ರೆ ನಿಮಗೆ ಗೊತ್ತಾಗ್ತೈತೆ ಎಷ್ಟು ಪರ್ಫೆಕ್ಟ್ ಆಗಿದ್ದು ಫರ್ಮೆಂಟ್ ಆಗೈತೆ ಅಂತೇಳಿ. ನೀವು ಹಂಗೆ ಪ್ಲೇನ್ ಬೇಕಂದ್ರೆ ಹಂಗೆ ಪ್ಲೇನನ್ನು ಪಡ್ಡು ಮಾಡ್ಕೋಬೋದು. ನಾನಿಲ್ಲಿ ಅದ್ರೊಳಗೆ ಒಂದು ಸ್ವಲ್ಪ ಮಸಾಲ ಪಡ್ಡು ಮಾಡಿದ್ರೆ ಆಯ್ತು ಅಂತೇಳಿ ಸಣ್ಣಗೆ ಹೆಚ್ಚಿಟ್ಕೊಂಡಿರುವಂಥ ಉಳ್ಳಾಗಡ್ಡಿ ಹಾಕೀನಿ. ಆಮೇಲೆ ಒಂದು ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡು, ಅವಾಗಲೂ ಒಂದು ಸ್ವಲ್ಪ ಹಾಕ್ಕೊಂಡಿನಿ, ಇನ್ನೊಂದು ಸ್ವಲ್ಪ ಉಪ್ಪು ಹಾಕ್ಕೊಂಡಿನಿ. ಆಮೇಲೆ ಭಾಳಷ್ಟು ಕೊತ್ತಂಬರಿ ಹಾಕ್ಕೊಂಡಿನಿ. ಇದು ಮಕ್ಕಳಿಗೋಸ್ಕರ ಮಾಡಾಕತ್ತಿದ್ದೆ ಅಂಥೇಳಿ ಸ್ವಲ್ಪ ಹಸಿಮೆಣ್ಸಿಕಾಯಿ ಹಾಕಲಿಲ್ಲ. ನೀವು ಖಾರ ಇಷ್ಟಪಡ್ತಿದ್ರೆ ಅಂದ್ರೆ ಸಣ್ಣಗೆ ಹಸಿಮೆಣ್ಸಿಕಾಯಿ ಕಟ್ ಮಾಡಿಕೊಂಡು ಹಾಕೋಬೋದು. ಸೊ ನೋಡಿರಿ, ಎಲ್ಲ ಚೆಂದಾಗಿ ಮಿಕ್ಸ್ ಮಾಡಿ ಇಟ್ಕೊಂಡಿನಿ. ಆಮೇಲೆ ಗ್ಯಾಸ್ ಮೇಲೆ ನಾನು ಪಡ್ಡಿಂದ ಮಣಿ ಏನೈತಲ್ಲ ಅದನ್ನು ಕಾಯಿಸಿಟ್ಕೊಂಡಿದ್ದೆ. ಫುಲ್ ಎಲ್ಲ ಕಾಯ್ದ ಮೇಲೆ ಎಲ್ಲ ಚಂದ ಎಣ್ಣೆ ಸವರ್ಸ್ಕೊಂಡಾದ್ಮೇಲೆ ಎಲ್ಲ ಕಡೆ ಹಾಕಿ ಮುಚ್ಚಿಟ್ಟು ಬೇಯಿಸ್ಕೋಬೇಕು. ಮುಚ್ಚಿಟ್ಟು ಎರಡೂ ಕಡೆಯೂ ಚೆಂದಾಗೆ ಬೇಯ್ತೈತಿ. ಸೊ ನೋಡಿರಿ, ಇದು ನಾನ್ ಸ್ಟಿಕ್ ಯಾವ ಪರಿ ಯೂಸ್ ಮಾಡಿ ಮಾಡಿ ಹಿಂಗೆ ಆಗ್ಬಿಟ್ಟೈತದು. ಸೊ ನೋಡಿರಿ, ಎರಡೂ ಕಡೆಯೂ ಚೆಂದಾಗೆ ಹಿಂಗೆ ಬ್ರೌನ್ ಕಲರ್ ಆಗುವಂಗೆ ನೀವು ಬೇಯಿಸ್ಕೋಬೇಕು. ನಿಮಗೆ ಮೆತ್ತಗೆ ಬೇಕಂದ್ರೆ ನೀವು ಮೆತ್ತಗೆ ಮಾಡ್ಕೋಬೋದು, ಕ್ರಿಸ್ಪಿ ಬೇಕಂದ್ರೆ ಕ್ರಿಸ್ಪಿನೂ ಮಾಡ್ಕೋಬೋದು. ಸೊ ನೋಡಿರಿ, 2 ರೌಂಡ್ ಹಾಕಿದ್ದೆ. ಉಳ್ಳಾಗಡ್ಡಿ ಕೊತ್ತಂಬರಿ ಎಲ್ಲ ಹಾಕಿ ಮಾಡಿರುವಂತಹ ಪಡ್ಡಿನ ಬ್ಯಾಟರ್ ಎಷ್ಟು ಟೇಸ್ಟಿ ಆಗಿತ್ತು ರೀ ಹೇಳ್ತೀನಿ. ಪಡ್ಡಂತೂ ಬಾಯಾಗಿಟ್ರೆ ಕರಗಬೇಕು, ಅಷ್ಟು ಒಳಗಿಂದ ಸಾಫ್ಟ್, ಮ್ಯಾಲಿಂದ ಕ್ರಿಸ್ಪಿ, ಒಳಗಿಂದ ಫುಲ್ ಮೆತ್ತ ಮೆತ್ತಗೆ ಮಸ್ತ್ ಅಂದ್ರೆ ಮಸ್ತಾಗಿತ್ತು. ಇದು ಮಕ್ಳಿಗೆ ಟಿಫಿನ್ಗೆ ಹಾಕ್ಬೋದು ಅಥವಾ ಬೆಳಿಗ್ಗೆ ತಿಂಡಿಗೆ, ಸಾಯಂಕಾಲ ಯಾರಾದರೂ ಗೆಸ್ಟ್ ಬಂದರೆ ನೀವು ಹಾಕೋಬೋದು. ಆಮೇಲೆ ಅದ್ರ ಜೊತೆಗೆ ಕೊಬ್ಬರಿ ಚಟ್ನಿ ಮಾಡಿದೆ. ಕೊಬ್ಬರಿ ಚಟ್ನಿ ಹೆಂಗೆ ಮಾಡೀನಿ ಅಂತೇಳಿ ಅದನ್ನು ನೆಕ್ಸ್ಟ್ ವಿಡಿಯೋ ಒಳಗೆ ನಿಮ್ಮ ಜೊತೆಗೆ ಶೇರ್ ಮಾಡ್ತೀನಿ. ಧನ್ಯವಾದಗಳು.